Chamarajanagar news. ಮಹಿಳೆಯರಿಗೆ ಶಿಕ್ಷಣ ದೊರೆಯಲು ಸಾವಿತ್ರಿ ಬಾಪುಲೆ ಹೋರಾಟ ಸ್ಮರಿಸಬೇಕೆಂದು ವಸಂತ್ ಬಂಗಾರ್ ತಿಳಿಸಿದರು. ಚಾಮರಾಜನಗರದ ಬಂದಿಖಾನೆ ಆವರಣದಲ್ಲಿ ಸಂತ ಜೋಸೆಫರ ಮಹಿಳಾ ಅಭಿವೃದ್ಧಿ ಕೇಂದ್ರ ಚಾಮರಾಜನಗರ ಹಾಗೂ ಡಾಕ್ಟರ್ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ಸಾಂಸ್ಕೃತಿಕ ಕಲಾವೇದಿಕೆ ಇವರ ಸಂಯುಕ್ತಾಶ್ರಯದಲ್ಲಿ ಗುರುವಾರ ಏರ್ಪಡಿಸಲಾಗಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಡಾಕ್ಟರ್ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ಸಾಂಸ್ಕೃತಿಕ ಕಲಾವೇದಿಕೆ ಸಂಘದ ಉಪಾಧ್ಯಕ್ಷ ವಸಂತ್ ಬಂಗಾರ್ ಅವರು ಉದ್ಘಾಟಿಸಿ ಮಾತನಾಡಿ, ಕೂಲಿ ಚಳುವಳಿ ಮೂಲಕ ಉತ್ತರ ಅಮೆರಿಕಾದಲ್ಲಿ ಮೊಟ್ಟ ಮೊದಲು ಮಹಿಳಾ ದಿನಾಚರಣೆ ಆಚರಿಸಲಾಯಿತು. ನಂತರ ಭಾರತದಲ್ಲಿ ಮಹಿಳೆಯರಿಗೆ ಶಿಕ್ಷಣದಲ್ಲಿ ಆಗುತ್ತಿದ್ದ ತಾರತಮ್ಯವನ್ನ ವಿರೋಧಿಸಿ ಸಾವಿತ್ರಿ ಬಾಪುಲೆ ಅವರು ಹೋರಾಟ ರೂಪಿಸಿದ್ರು. ಅದರ ಫಲವಾಗಿ ಇಂದು ಮಹಿಳೆಯರು ಕೂಡ ಉತ್ತಮ ಶಿಕ್ಷಣ ಪಡೆದು ಎಲ್ಲ ಕ್ಷೇತ್ರಗಳಲ್ಲೂ ಮುಂಚೂಣಿಯಲ್ಲಿದ್ದಾರೆ ಹಾಗೂ ಪುರುಷರಂತೆ ಮಹಿಳೆಯರಿಗೂ ಸ್ಥಾನಮಾನ ಸಿಗಬೇಕು ಎಂಬ ಹಿನ್ನೆಲೆಯಲ್ಲಿ ನಡೆಸಿದ ಹೋರಾಟ ಯಶಸ್ಸು ಕಂಡಿತು. ಹೀಗಾಗಿ ಸಾವಿತ್ರಿ ಬಾಪುಲೆ ಅವರನ್ನ ಪ್ರತಿಯೊಬ್ಬ ಮಹಿಳೆಯರು ಸ್ಮರಿಸಬೇಕೆಂದು ಸಲಹೆ ನೀಡಿದರು. ನಂತರ ನಗರ ಬಂದಿಖಾನೆ ಅಧ್ಯಕ್ಷರಾದ ಎನ್ಪಿ ಶಶಿ ನಂತರ ನಗರ ಬಂದಿಖಾನೆ ಅಧೀಕ್ಷಕರಾದ ಎನ್ಪಿ ಶಿವಕುಮಾರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮಹಿಳೆಯರು ಕೂಡ ಪುರುಷರಷ್ಟೇ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸುವ ಮೂಲಕ ದೇಶಕ್ಕೆ ತಮ್ಮದೇ ಆದ ಕೊಡುಗೆ ನೀಡುತ್ತಿದ್ದಾರೆ ಎಂದು ತಿಳಿಸಿ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಎಸ್ಪಿಬಿ ಸಂಘದ ಅಧ್ಯಕ್ಷರಾದ ಎಚ್ಎಂ ಶಿವಣ್ಣ ಮಂಗಲ ಹೊಸೂರು ಅವರು ಮಹಿಳಾ ಕೈದಿಗಳ ಮನಪರಿವರ್ತನೆಗಾಗಿ ರಚಿಸಲಾದ ಹಾಡುಗಳನ್ನು ಹಾಡಿ ರಂಜಿಸಿದರು. ಈ ಕಾರ್ಯಕ್ರಮದಲ್ಲಿ ಬಂದಿಖಾನೆ ಅಧೀಕ್ಷಕರಾದ ಎನ್ಪಿ ಶಿವಕುಮಾರ್, ಎಸ್ಪಿಬಿ ಸಂಘದ ಅಧ್ಯಕ್ಷರಾದ H M Shivanna Mangala Hosur, jailer T R Shashidhar, Sant Joseph convent ಮುಖ್ಯಸ್ಥೆ ಲೀನಾ ಜ್ಯೋತಿ, ಕೊಳ್ಳೇಗಾಲ ತಾಲೂಕಿನ ಮದಿಯಾಪುರ ಚರ್ಚಿನ ಧರ್ಮಗುರು ಜಾನ್ ವಿಕ್ಟರ್, ಆಡಳಿತಾಧಿಕಾರಿ ಸಿಸ್ಟರ್ ಮರಿಯಾ ಜೋಸ್, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಚಂದಕವಾಡಿ ಹೋಬಳಿ ಅಧ್ಯಕ್ಷ ಮಂಜುನಾಥ್ ವಿಶ್ವಕರ್ಮ, ನಾಗೇಂದ್ರ ವಿಶ್ವಕರ್ಮ ಸೋಮವಾರಪೇಟೆ, ಮುಖಂಡ ಎಲ್ ಸುರೇಶ್, ಸಂತ ಪೌಲರ್ ದೇವಾಲಯದ ಮಹಿಳಾ ಮಾತೆಯರು, ದೊಡ್ಡರಾಯಪೇಟೆ ಮಹಿಳಾ ಸಂಘದ ಸದಸ್ಯರು, ಮಹಿಳಾ ಕೈದಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು. Bureau report S Puttaswamy Honnur, Kanaka T V, Chamarajanagar.
ಎಸ್ ಪಿ ಬೈ ಬಾಲಸುಬ್ರಹ್ಮಣ್ಯಂ ಸಂಘದ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ನನ್ನ ನಮಸ್ಕಾರಗಳು. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ದಿನಾಚರಣೆಯನ್ನು ಮಾಡಲು ಕೂಲಿ ಚಳವಳಿಯ ಮೂಲಕ ಉತ್ತರ ಅಮೆರಿಕ ಮತ್ತು ಆಫ್ರಿಕಾ ದೇಶಗಳಲ್ಲಿ ಆಚರಿಸಲಾಯಿತು. ಈ ದಿನಾಚರಣೆಯ ಮೂಲಕ ಲಿಂಗ ಸಮಾನತೆ ಸಾರುವ ಎಲ್ಲರ ಪಾತ್ರವಿದೆ. ಉದಾಹರಣೆ, ಸಾವಿತ್ರಿಬಾಯಿ ಫೂಲೆಯವರು ತಮ್ಮ ಅವಮಾನಗಳನ್ನೆಲ್ಲ ಸಹಿಸಿಕೊಂಡು ಸ್ತ್ರೀಯರ ಪುರುಷರಂತೆ ಸಮಾನ ಶಿಕ್ಷಣ ಸಿಗಬೇಕೆಂದು ತಮಗಾದ ಅವಮಾನಗಳನ್ನು ಸಹಿಸಿಕೊಂಡು ಹೋರಾಡಿದರು. ತಮ್ಮೆಲ್ಲರಿಗೂ ತಿಳಿದಿರುವಂತೆ ಪ್ರತಿ ಒಬ್ಬ ಗಂಡಸಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿರ್ತಾಳೆ ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ಎಲ್ಲರಿಗೂ ಈ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.